ಹಾಯ್ ಸ್ನೇಹಿತರೆ, kala sinchana ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ವೀಕ್ಷಕರೇ, ನಾವು ಈ ವಿಡಿಯೋದಲ್ಲಿ ಪ್ರಸಿದ್ಧ ಕವಿಗಳು ಮತ್ತು ಅವರ ಪ್ರಮುಖ ಕೃತಿಗಳ ಬಗ್ಗೆ ತಿಳಿದುಕೊಳ್ಳೋಣ. ಕವಿಗಳ ಹೆಸರುಗಳು, ಅವರ ಪ್ರಮುಖ ಕೃತಿಗಳು. ಮೊದಲಿಗೆ ರನ್ನ. ರನ್ನನ ಪ್ರಸಿದ್ಧ ಕೃತಿ ಸಾಹಸ ಭೀಮ ವಿಜಯ. ರನ್ನನ ಪ್ರಸಿದ್ಧ ಕೃತಿ ಸಾಹಸ ಭೀಮ ವಿಜಯ. ನಂತರ ಜನ್ನ. ಜನ್ನನ ಪ್ರಸಿದ್ಧ ಕೃತಿ ಯಶೋಧರ ಚರಿತೆ. ಜನ್ನನ ಪ್ರಸಿದ್ಧ ಕೃತಿ ಯಶೋಧರ ಚರಿತೆ. ನಂತರ ಪನ್ನ. ಪನ್ನನ ಪ್ರಸಿದ್ಧ ಕೃತಿ ಶಾಂತಿ ಪುರಾಣ. ಪನ್ನನ ಪ್ರಸಿದ್ಧ ಕೃತಿ ಶಾಂತಿ ಪುರಾಣ. ನಂತರ ಪನ್ನ ಸಾರಿ ಪಂಪ. ಪಂಪನ ಪ್ರಸಿದ್ಧ ಕೃತಿ ವಿಕ್ರಮಾರ್ಜುನ ವಿಜಯ. ಪಂಪನ ಪ್ರಸಿದ್ಧ ಕೃತಿ ವಿಕ್ರಮಾರ್ಜುನ ವಿಜಯ. ನಂತರ ಕೌಟಿಲ್ಯ. ಕೌಟಿಲ್ಯನ ಪ್ರಸಿದ್ಧ ಕೃತಿ ಅರ್ಥಶಾಸ್ತ್ರ. ಕೌಟಿಲ್ಯನ ಪ್ರಸಿದ್ಧ ಕೃತಿ ಅರ್ಥಶಾಸ್ತ್ರ. ನಂತರ ಕಲ್ಹಣ. ಕಲ್ಹಣನ ಪ್ರಸಿದ್ಧ ಕೃತಿ ರಾಜತರಂಗಿಣಿ. ಕಲ್ಹಣನ ಪ್ರಸಿದ್ಧ ಕೃತಿ ರಾಜತರಂಗಿಣಿ. ನಂತರ ಚಾಮರಸ. ಚಾಮರಸನ ಪ್ರಸಿದ್ಧ ಕೃತಿ ಪ್ರಭುಲಿಂಗ ಲೀಲೆ. ಚಾಮರಸನ ಪ್ರಸಿದ್ಧ ಕೃತಿ ಪ್ರಭುಲಿಂಗ ಲೀಲೆ. ನಂತರ ರತ್ನಾಕರವರ್ಣಿ. ರತ್ನಾಕರವರ್ಣಿಯ ಪ್ರಸಿದ್ಧ ಕೃತಿ ಭರತೇಶ ವೈಭವ. ರತ್ನಾಕರವರ್ಣಿಯ ಪ್ರಸಿದ್ಧ ಕೃತಿ ಭರತೇಶ ವೈಭವ. ನಂತರ ಲಕ್ಷ್ಮೀಶ. ಲಕ್ಷ್ಮೀಶನ ಪ್ರಸಿದ್ಧ ಕೃತಿ ಜೈಮಿನಿ ಭಾರತ. ಲಕ್ಷ್ಮೀಶನ ಪ್ರಸಿದ್ಧ ಕೃತಿ ಜೈಮಿನಿ ಭಾರತ. ನಂತರ ಕುಮಾರವ್ಯಾಸ. ಕುಮಾರವ್ಯಾಸನ ಪ್ರಸಿದ್ಧ ಕೃತಿ ಕರ್ನಾಟಕ ಭಾರತ ಕಥಾಮಂಜರಿ. ಕುಮಾರವ್ಯಾಸನ ಪ್ರಸಿದ್ಧ ಕೃತಿ ಕರ್ನಾಟಕ ಭಾರತ ಕಥಾಮಂಜರಿ. ನಂತರ ಚಾಂದ್ ಬಾರ್ದಾಯಿ. ಚಾಂದ್ ಬಾರ್ದಾಯಿಯ ಪ್ರಸಿದ್ಧ ಕೃತಿ ಪೃಥ್ವಿರಾಜ ರಾಸೋ. ಚಾಂದ್ ಬಾರ್ದಾಯಿಯ ಪ್ರಸಿದ್ಧ ಕೃತಿ ಪೃಥ್ವಿರಾಜ ರಾಸೋ. ನಂತರ ಬಿಲ್ಹಣ. ಬಿಲ್ಹಣನ ಪ್ರಸಿದ್ಧ ಕೃತಿ ವಿಕ್ರಮಾಂಕ ದೇವಚರಿತ. ಬಿಲ್ಹಣನ ಪ್ರಸಿದ್ಧ ಕೃತಿ ವಿಕ್ರಮಾಂಕ ದೇವಚರಿತ. ನಂತರ ಮೆಗಸ್ತನೀಸ್. ಮೆಗಸ್ತನೀಸನ ಪ್ರಸಿದ್ಧ ಕೃತಿ ಇಂಡಿಕಾ. ಮೆಗಸ್ತನೀಸನ ಪ್ರಸಿದ್ಧ ಕೃತಿ ಇಂಡಿಕಾ. ನಂತರ ವಿಶಾಖದತ್ತ. ವಿಶಾಖದತ್ತನ ಪ್ರಸಿದ್ಧ ಕೃತಿ ಮುದ್ರಾರಾಕ್ಷಸ. ವಿಶಾಖದತ್ತನ ಪ್ರಸಿದ್ಧ ಕೃತಿ ಮುದ್ರಾರಾಕ್ಷಸ. ನಂತರ ಹಾಲ. ಹಾಲನ ಪ್ರಸಿದ್ಧ ಕೃತಿ ಗಾಥ ಸಪ್ತಶತಿ. ಹಾಲನ ಪ್ರಸಿದ್ಧ ಕೃತಿ ಗಾಥ ಸಪ್ತಶತಿ. ನಂತರ ಬಾಣ. ಬಾಣನ ಪ್ರಸಿದ್ಧ ಕೃತಿ ಹರ್ಷಚರಿತೆ. ಬಾಣನ ಪ್ರಸಿದ್ಧ ಕೃತಿ ಹರ್ಷಚರಿತೆ. ನಂತರ ಫಾಹಿಯಾನ. ಫಾಹಿಯಾನನ ಪ್ರಸಿದ್ಧ ಕೃತಿ ಗೋಕೋಕಿ. ಫಾಹಿಯಾನನ ಪ್ರಸಿದ್ಧ ಕೃತಿ ಗೋಕೋಕಿ. ನಂತರ ಯುಎನ್ ಸಾಂಗ್. ಯುಎನ್ ಸಾಂಗನ ಪ್ರಸಿದ್ಧ ಕೃತಿ ಸಿಯುಕಿ. ಯುಎನ್ ಸಾಂಗನ ಪ್ರಸಿದ್ಧ ಕೃತಿ ಸಿಯುಕಿ. ನಂತರ ಕಾಳಿದಾಸ. ಕಾಳಿದಾಸನ ಪ್ರಸಿದ್ಧ ಕೃತಿ ಮೇಘದೂತ. ಕಾಳಿದಾಸನ ಪ್ರಸಿದ್ಧ ಕೃತಿ ಮೇಘದೂತ. ನಂತರ ಶೂದ್ರಕ. ಶೂದ್ರಕನ ಪ್ರಸಿದ್ಧ ಕೃತಿ ಮೃಚ್ಛಕಟಿಕ. ಶೂದ್ರಕನ ಪ್ರಸಿದ್ಧ ಕೃತಿ ಮೃಚ್ಛಕಟಿಕ. ನಂತರ ಅಮರಸಿಂಹ. ಅಮರಸಿಂಹನ ಪ್ರಸಿದ್ಧ ಕೃತಿ ಅಮರಕೋಶ. ಅಮರಸಿಂಹನ ಪ್ರಸಿದ್ಧ ಕೃತಿ ಅಮರಕೋಶ.
ನಂತರ ಭಾರವಿ. ಭಾರವಿಯ ಪ್ರಸಿದ್ಧ ಕೃತಿ ಕಿರಾತಾರ್ಜುನೀಯ. ಭಾರವಿಯ ಪ್ರಸಿದ್ಧ ಕೃತಿ ಕಿರಾತಾರ್ಜುನೀಯ. ನಂತರ ಜಯದೇವ. ಜಯದೇವನ ಪ್ರಸಿದ್ಧ ಕೃತಿ ಗೀತಗೋವಿಂದ. ಜಯದೇವನ ಪ್ರಸಿದ್ಧ ಕೃತಿ ಗೀತಗೋವಿಂದ. ನಂತರ ರಾಜಶೇಖರ. ರಾಜಶೇಖರನ ಪ್ರಸಿದ್ಧ ಕೃತಿ ಬಾಲರಾಮಾಯಣ. ರಾಜಶೇಖರನ ಪ್ರಸಿದ್ಧ ಕೃತಿ ಬಾಲರಾಮಾಯಣ. ನಂತರ ಬಲ್ಲಾಳ. ಬಲ್ಲಾಳನ ಪ್ರಸಿದ್ಧ ಕೃತಿ ಭೋಜ ಪ್ರಬಂಧ. ಬಲ್ಲಾಳನ ಪ್ರಸಿದ್ಧ ಕೃತಿ ಭೋಜ ಪ್ರಬಂಧ. ನಂತರ ಭರ್ತೃಹರಿ. ಭರ್ತೃಹರಿಯ ಪ್ರಸಿದ್ಧ ಕೃತಿ ರಾವಣವಧ. ಭರ್ತೃಹರಿಯ ಪ್ರಸಿದ್ಧ ಕೃತಿ ರಾವಣವಧ. ಸ್ನೇಹಿತರೆ, ನನ್ನ ಈ ವಿಡಿಯೋ ಇಷ್ಟದಲ್ಲಿ ದಯವಿಟ್ಟು ನನ್ನ ವಿಡಿಯೋಗೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಬೆಲ್ ಬಟನನ್ನು.